ಬಟ್ಟೆ ನೇತಾಕಿದ್ದಾರೆ. ನೇತಾಕಿ ಅದು ಮುಖಮೈಥುನ, ಪರಸ್ಪರ ಮುಖಮೈಥುನ. 69 ಮೂರು ಜನ ಇಬ್ಬರು ಮಿಥುನದಲ್ಲಿ ತೊಡಗಿದ್ದಾರೆ.
ಮೂರು ಶೇಪ್, ಮೂರು ಜನ. ಹಾಂ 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 ಹಾಂ.
ಅಂದರೆ ಗುಂಪು ಕಾಮ ಕೂಡ ಅವಾಗಿತ್ತು ಅಂತ ಅನ್ನೋದಕ್ಕೆ ಒಂದೊಂದು ಗೋಡೆಯು ಒಂದೊಂದು ಪುಟ.
ಪುಟ. ನಾವಿರ್ತಕ್ಕಂಥ ಸ್ಥಳ ಶಂಖ ಬಸದಿ. ಇದನ್ನು ನಾವು ನೇಮಿನಾಥ ಬಸದಿ ಅಂತಲೂ ಕೂಡ ಕರಿತೀವಿ. ಊರವರ ಭಾಷೆಯಲ್ಲಿ ಇದಕ್ಕೆ ದೊಡ್ಡ ಬಸದಿ ಅಂತಲೂ ಕೂಡ ಕರೀತಾರೆ.
ಹ್ಞೂ ಬಸದಿ ಅಂದರೆ
ಇದು ಸುಮಾರು ಬಸದಿ ಅಂದರೆ ಆ್ಯಕ್ಚುಲಿ ಹಾಗೆ ನೋಡಿದರೆ ಬಸದಿ ಅಂದರೆ ವಸತಿಯ ತದ್ಭವ ರೂಪ ಬಸದಿ ಅಂತ ಆಗಿರುತ್ತೆ ಆಗಿನ ಹಿಂದಕ್ಕೆ.
ಹಾಂ
ಅದನ್ನು ಬಸದಿ ಅಂತ ಅಂದ ತಕ್ಷಣ ನಾವು ನೋಡ್ಕೊಳ್ಳೋದು ಜೈನರ ಒಂದು ಶ್ರದ್ಧಾ ಕೇಂದ್ರ, ಜೈನರ ಶ್ರದ್ಧಾ ಕೇಂದ್ರಕ್ಕೆ ಬಸದಿ ಅಂತ ಹೇಳ್ತಾರೆ. ವಿಶೇಷವಾಗಿ ಹೇಳಬೇಕಾಗಿತ್ತು ಅಂತಂದರೆ ಈ ನಮ್ಮ ಲಕ್ಷ್ಮೇಶ್ವರದಲ್ಲಿ ಆಗಿನ ಸಂದರ್ಭದಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು ಅಂತಂದರೆ ಸುಮಾರು ಪುಲಿಗೆರೆ 300 ಈ ಒಂದು ಪ್ರಾಂತ್ಯದಲ್ಲಿ 700ಕ್ಕೂ ಹೆಚ್ಚು ಬಸದಿಗಳು ಇದ್ವು ಅನ್ನೋದ್ರ ಬಗ್ಗೆ ಅಂತಕ್ಕಂಥ ಉಲ್ಲೇಖ ಇದೆ. 700ಕ್ಕೂ ಹೆಚ್ಚು ಬಸದಿಗಳು ಇದ್ವು ಪುಲಿಗೆರೆಯಲ್ಲಿ ಇದ್ವು ಅಂತಾರೆ. ಆದರೆ ಮೋಸ್ಟ್ಲಿ ನಾನು ನಮ್ಮ ತರ್ಕ ಅಂದರೆ ಒಂದು ಊರಲ್ಲಿ ಇರಲಿಕ್ಕಿಲ್ಲ, ಒಟ್ಟು ಈ ಪುಲಿಗೆರೆ 300 ಅಂತಕ್ಕಂಥ ಪ್ರಾಂತ್ಯದಲ್ಲಿ ಇದ್ವು ಅನ್ನೋದ್ರ ಬಗ್ಗೆ.
ಪ್ರಾಂತ್ಯದಲ್ಲಿ ಎಷ್ಟು? 700.
ಜೊತೆಗೆ 700ಕ್ಕೂ ಅಧಿಕ. ಜೊತೆಗೆ ನಾವಿರ್ತಕ್ಕಂಥ ಸ್ಥಳ, ಈ ಒಂದು ಬಸದಿ ಇರ್ತಕ್ಕಂಥ ಸ್ಥಳ, ಈ ಏರಿಯಾಕ್ಕೆ, ಈ ಒಂದು ಸ್ಥಳಕ್ಕೆ ಬಸ್ತಿ ಬಣ ಅಂತಲೇ ಹೆಸರು.
ಬಸ್ತಿ ಬಣ ಅಂದರೆ
ಬಸ್ತಿ ಬಣ ಕಂದಾಯ ಇಲಾಖೆಯಲ್ಲಿ ಇದಕ್ಕೆ ಬಸ್ತಿ ಬಣ ಗ್ರಾಮ ಅಂತಲೇ ಕರೀತಾರೆ.
ಹಾಂ ಹಾಂ
ಬಸ್ತಿ ಬಣ ಅಂದರೆ ಬಸದಿ, ಅದು ಆಡುವಾಗ ಬಸ್ತಿಯಾಗಿದೆ.
ಹ್ಞೂ ಬಸ್ತಿ ಆಯಿತು.
ಬಸದಿ ಹೋಗಿ ಬಸ್ತಿ, ಬಸ್ತಿ ಆಯಿತು. ಅದು ಬಸ್ತಿ ಬಣ. ಬಣ ಅಂದರೆ ಒಂದು ಭಾಗ.
ಹಾಂ ಹಾಂ
ಅಂದರೆ ಈ ಸ್ಥಳದಲ್ಲಿ, ಈ ಭಾಗದಲ್ಲಿ ಹೆಚ್ಚು ಬಸದಿಗಳು ಇದ್ವು ಅನ್ನೋದಕ್ಕೆ ಅದು ಕೂಡ ಒಂದು ಪೂರಕವಾಗಿ ನಾವು ನೋಡ್ತೀವಿ ಅಂತ.
ಬಸದಿಗಳಿದ್ದವು. ಹಾಂ ಹಾಂ
ಈ ಭಗವಾನ್ ನೇಮಿನಾಥರ ಶಂಖ ಬಸದಿ ಸುಮಾರು 7 ಮತ್ತು 8ನೇ ಶತಮಾನಕ್ಕೆ ಸೇರಿರ್ತಕ್ಕಂಥದ್ದು.
ಹಾಂ
ಅಂದರೆ ಸುಮಾರು ಈಗ 13 ಶತಮಾನಗಳ ಹಿಂದಿನ ಬಸದಿಯಲ್ಲಿ ನಾವಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಅಂತಕ್ಕಂಥದ್ದು.
ಹಿಂದೆ ಒಂದು 1300 1400 ವರ್ಷದ ಹಿಂದೆ
1300ರಿಂದ 1400 ವರ್ಷಗಳ ಹಿಂದಿನ ಬಸದಿ, ಆಗಿನ ಕಟ್ಟಡ.
ಬಸದಿ, ಆಗಿನ ಕಟ್ಟಡ ಇದು
ಬಾದಾಮಿ ಚಾಲುಕ್ಯರ ಪ್ರಮುಖ ದೊರೆಯಾಗಿರ್ತಕ್ಕಂಥ ಇಮ್ಮಡಿ ಪುಲಿಕೇಶಿ ಈ ಒಂದು ಬಸದಿಗಾಗಿ ಒಂದು ಹಡಗಿಲೆ ಅಂತಕ್ಕಂಥ ಒಂದು ಊರನ್ನು ಉಂಬಳಿಯಾಗಿ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಒಂದು ಶಾಸನ ಇದೆ. ಆ ಶಾಸನ ಕೂಡ ನಾವು ಈ ದೇವಸ್ಥಾನದಲ್ಲಿ ಇದೆ.
ಇಲ್ಲಿದೆ. ಇಮ್ಮಡಿ ಪುಲಕೇಶಿ ಉಂಬ್ಳಿ ಕೊಟ್ಟಿದ್ರು, ಅಂದರೆ ಇದರ ನಿರ್ವಹಣೆಗೆ.
ಉಂಬಳಿ ಕೊಟ್ಟಿರ್ತಕ್ಕಂಥದ್ದು ಅವನ ಕಾಲದಲ್ಲಿ ನಿರ್ವಹಣೆಗಾಗಿ, ಅವನ ನಿರ್ವಹಣೆಗಾಗಿ ಹಡಗಿಲೆ ಅಂತಕ್ಕಂಥ ಒಂದು ಗ್ರಾಮವನ್ನು, ಹಡಗಿಲೆ ಅಂತಕ್ಕಂಥ ಗದಗ ಹತ್ರ ಒಂದು ಹಳ್ಳಿ ಈಗಿದೆ ಹಡಗಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ? ಇಲ್ಲಿ ಹಳ್ಳಿ ಇದೆ ಈಗಿದೆ, ಈಗಲೂ
ಅದು ಹಡಗಿಲೆ ಅಂತ ಅಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು.
ನಾಟ್ ಹೂವಿನ ಹಡಗಲಿ, ಹಾಂ ಹಡಗಲಿ
ಹೂವಿನ ಹಡಗಲಿ ಅಲ್ಲ, ಹಡಗಲಿ. ಅದರಲ್ಲಿ ಹಡಗಿಲೆ ಅಂತ ಐತಿ, ಸದ್ಯಕ್ಕೆ ಹಡಗಲಿ ಅಂತ ಊರು ಈಗಿರೋದು.
ಹಡಗಲಿ. What is ಉಂಬ್ಳಿ ಕೊಡೋದು?
ಉಂಬಳಿ ಕೊಡೋದಂದ್ರೆ ಆ ದೇವಸ್ಥಾನನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ, ಅದು ಖರ್ಚು ವೆಚ್ಚ ನೋಡ್ಕೊಳ್ಳಿಕ್ಕೆ ಒಂದಿಷ್ಟು ಭೂಮಿಯನ್ನು ಕೊಟ್ಟು ಆ ಭೂಮಿಯಿಂದ ಬಂದಿರತಕ್ಕಂಥ ಆದಾಯವನ್ನು ಆ ದೇವಸ್ಥಾನಕ್ಕಾಗಿ ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ಉತ್ಪನ್ನವನ್ನು ಆ ದೇವಸ್ಥಾನದ ಅಭಿವೃದ್ಧಿಗಾಗಿ, ಅದರ ನಿತ್ಯ ನಿರ್ವಹಣೆಗಾಗಿ ಬಳಕೆ ಮಾಡ್ತಕ್ಕಂಥದ್ದು ಕೆಲಸವನ್ನು ಆಗಿನ ಸಂದರ್ಭದಲ್ಲಿ ಅವರು ರಾಜಾಶ್ರಯ ಕೊಟ್ಟರು ಅಂತ ಹೇಳ್ತೇವಲ್ಲ, ಇದೇ ರೀತಿಯಾಗಿ ರಾಜಾಶ್ರಯ ಕೊಟ್ಟರು ಅಂತ ಕೊಟ್ಟಿರು.
ಹ್ಞೂ ಬಳಸ್ಕೊಳ್ಳೋದು, ಅಲ್ಲಿಂದ ಬರೋ ಉತ್ಪನ್ನನ. ಹ್ಞೂ ಇದನ್ನು ಹ್ಞೂ ಹ್ಞೂ ಅಂದರೆ ಅದರ ರೆವಿನ್ಯೂನೇ ಇಲ್ಲಿ ಕೊಟ್ಟಿದ್ರು, ಆ ಊರಿನ ರೆವಿನ್ಯೂ.
ಅದರ ಆದಾಯ ಆ ಊರಿನ ರೆವಿನ್ಯೂ ಸಂಪೂರ್ಣವಾಗಿ ಈ ದೇವಸ್ಥಾನಕ್ಕೆ ಸಲ್ಲಬೇಕು ಅನ್ನೋದರ ಬಗ್ಗೆ.
ಓಕೆ. ಹ್ಞೂ
ಅದು ಮೊದಲನೇದು ಅತ್ಯಂತ ಹಳೆಯದಾಗಿರ್ತಕ್ಕಂಥ ಶಾಸನ. ಅದು ನಾವು ಹೇಳಿದ ಕ್ರಿಸ್ತಶಕ 600ನೇ ಇಸ್ವಿಯಲ್ಲಿ ಇರ್ತಕ್ಕಂಥದ್ದು, ಅಂದರೆ 7ನೇ ಶತಮಾನದ ಆರಂಭ. ಅವಾಗ ಕೊಟ್ಟಿರ್ತಕ್ಕಂಥದ್ದು ಇಮ್ಮಡಿ ಪುಲಕೇಶಿ. ಆ ನಂತರ ವಿನಯಾದಿತ್ಯ, ವಿಜಯಾದಿತ್ಯ, ವಿಕ್ರಮಾದಿತ್ಯ, ಕಾಲ ಕಾಲಕ್ಕೆ ಪುಲಕೇಶಿ ನಂತರ ಬಂದಿರತಕ್ಕಂಥ ದೊರೆಗಳು ಕೂಡ ಈ ಒಂದು ಬಸದಿಗಾಗಿ ಸಾಕಷ್ಟು ಬೇರೆ ಬೇರೆ ಊರುಗಳನ್ನು ಉಂಬಳಿಗೆ ಬಿಟ್ಟುಕೊಟ್ಟಿರ್ತಕ್ಕಂಥದ್ದು.
ಪುಲಿಕೇಶಿ ಮಕ್ಕಳು ಉಂಬಳಿಗಳು ಬಿಟ್ಕೊಟ್ಟಿದ್ದಾರೆ. ಈ ಚಾಲುಕ್ಯ ದೊರೆಗಳು, ಬದಾಮಿ ಚಾಲುಕ್ಯ ದೊರೆಗಳು, they are Jains.
ಜೈನ ಧರ್ಮದ ಆಶ್ರಯ ಕೊಟ್ಟಿರ್ತಕ್ಕಂಥವ್ರು, ಜೈನ ಧರ್ಮವನ್ನು ಬೆಳೆಸಿರ್ತಕ್ಕಂಥವ್ರು.
ಅವ್ರು ಜೈನರ?
ಹೌದು, ಅಂದರೆ ಅವರು ಅದನ್ನು ಫಾಲೋ ಮಾಡ್ತಿದ್ರು, ಜೊತೆಗೆ ಅದಕ್ಕೆ ಆಶ್ರಯನೂ ಕೂಡ ಕೊಟ್ಟರು. ಅವರ ಆಸ್ಥಾನದಲ್ಲಿ ಅದಕ್ಕಾಗಿ ರಾಜಾಶ್ರಯನೂ ಕೂಡ ಕೊಟ್ಟರು.
ಬಟ್ ಚಾಲುಕ್ಯರು ಜೈನರ ಅಥವಾ ಬೇರೆ ಏನಾದ್ರು ಅವರು
ಅದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಆಳವಾದ ಹೋಗುವ, ಆದರೆ ಉಲ್ಲೇಖದ ಪ್ರಕಾರ ಅವರು ಜೈನರು ಹೌದು, ಅದಕ್ಕಾಗಿ ನಾವು ಅವ್ರಿಗೂ ರಾಜಾಶ್ರಯ ಕೂಡ ಕೊಟ್ಟರು. ಯಾಕಂದರೆ ಇನ್ನೊಂದು ಅದಕ್ಕೆ ಪೂರಕವಾಗಿ ಹೇಳೋದಾತಂದರೆ, ನಾವು ಶೈವರನ್ನು ನೋಡೋದು 11ನೇ ಶತಮಾನ 12ನೇ ಶತಮಾನದ ನಂತರ. ಅಲ್ಲಿಯವರೆಗೂ ಕೂಡ ಈ ಭಾಗದಲ್ಲಿ ಜೈನ ಧರ್ಮವೇ ಉಚ್ಚಾಯ ಸ್ಥಿತಿಯಲ್ಲಿ ಇರತಕ್ಕಂಥದ್ದು.
ಅಹಿಂಸೋ ಪರಮಾಧರ್ಮ.
ಅಹಿಂಸೋ ಪರಮೋ ಧರ್ಮ. ಇದರಲ್ಲಿ ಈ ಒಂದು ಬಸದಿಯಲ್ಲಿ ಮತ್ತೊಂದು ವಿಶೇಷತೆ ಒಳಗಡೆ ನಾವು ನೋಡ್ತೀವಿ ಅದನ್ನು. ಅದಕ್ಕಿಂತ ಮೊದಲು ಒಂದು ಸುತ್ತು 1400 ವರ್ಷದ ಹಿಂದಿನ ಕಟ್ಟಡ ಇಲ್ಲಿರ್ತಕ್ಕಂಥದ್ದನ್ನು ನೋಡ್ರಿ.
ಹತ್ತತ್ರ 1400 ವರ್ಷದ ಹಿಂದಿನ ಕಟ್ಟಡ ನೋಡಿ ಸರ್ ಇದು.
ಆಗಲೇ ಸರ್ ಹೇಳ್ತಿದ್ರಲ್ಲ, ಇಲ್ಲೆಲ್ಲ ಮಿಥುನ ಶಿಲ್ಪಗಳು.
ಸಾಲು ಸಾಲು.
ಮಿಥುನ ಶಿಲ್ಪಗಳು ದೇವಾಲಯದ ಪ್ರಾರಂಭದಲ್ಲಿರೋದನ್ನು ನೀವು ಯಾವಾಗಲೂ ನೋಡ್ತೀರಿ. ಈಗ ಶಂಕರ ಬಸದಿಯಲ್ಲೂ ನೀವು ನೋಡ್ಬೋದು. ಇಲ್ಲಿ ಪ್ರಾರಂಭದಲ್ಲಿ ಇಲ್ಲಿ ಸೂಕ್ಷ್ಮ ಸರಳವಾಗಿ ಬರಬೇಕು. ಇದು ಮೊದಲನೇದು, ಇದು ಒಡೆದಾಕಿದ್ದಾರೆ. ಇದು ಕೂಡ ಮಿಥುನ ಬಸದಿಯ ಒಂದು ಭಾಗ. ಬಟ್ಟೆಯನ್ನು ಮೇಲೆ ನೇತಾಕಿ ಮುಖಮೈಥುನ ಮಾಡ್ತಾ ಇರೋದು ಇದು.
ಹಾಂ,
ಹೆಣ್ಣು ಮುಖಮೈಥುನ ಮಾಡ್ತಾ ಇರೋದು.
ಇರಿ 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 ಇರಿ, ಹೇಯ್ ಶೂಟ್ ಮಾಡಿ, ನಿಮ್ಮ ಕಾಲು ಕಚ್ಚಿದ್ರೆ ಅದು ರೆಕಾರ್ಡ್ ಮಾಡೋಣ, ದಾಖಲೆ ಅದು.
ಏನ್ರಿ ಇದು?
ಇರಿ ಇರಿ, ಅವ್ರು ನಾಯಿ ಕಚ್ಬಿಡ್ತೀವ್ರಿ ನಮ್ಮ ಕ್ಯಾಮ್ರಾಮನ್ಗೆ.
ಯಾಕೋ
ನೀವು ಹೊಸ್ದಾಗಿ ಬಂದಿರ, ನಮ್ಮ ಹೊಸ.
ಯಾಕೋ ನೀನು ನಮ್ಗೆ ಗೊತ್ತದವ, ನಾವೇನು ಇದಾನ ಹೌದಾ?
ಸರ್ ನಾನು ಸಖತ್ತಾಗಿರ. ಇರಿ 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 ಸರ್ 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 ಹೇಳಿ ಸರ್, ಹೇಳಿ ಸರ್.
ಇಲ್ಲ, ಬಟ್ಟೆಯನ್ನು ಮೇಲೆ ನೇತಾಕಿ ಮುಖಮೈಥುನದಲ್ಲಿ ತೊಡಗಿರೋದು ಗಂಡಿನ ಇದು.
ಹಾಂ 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 ಹಾಂ, ಓಕೆ.
ಅದು ಇದು
ಕಡೆ
ಏನು ಇದು ನಿಂತ್ಕೊಂಡು ಮೈಥುನದಲ್ಲಿ ತೊಡಗಿರೋದು.
ಹ್ಞೂ ಹ್ಞೂ
ಇವರು ದಂಪತಿಗಳು. ಇವ್ರು ಯಾರು ಅಂತ ತಿಳ್ಕೊಬೇಡ್ರಿ, ಪ್ರೇಮಿಗಳು ಅಲ್ಲ ಅನ್ಕೋಬೇಡ್ರಿ ಅನ್ನೋದಕ್ಕೆ ಅದು ಹೊಡೆದಿದ್ದಾರಷ್ಟೇ.
ಹ್ಞೂ ಹ್ಞೂ ಯಾರು ಹೊಡೆದಿದ್ದು?
ನಾನು ನೀವು ಹ್ಞೂ ಹಾಂ ಇಷ್ಟೇ, ಇನ್ನೇನಿಲ್ಲ.
ಹೌದು, ನಾವು ನಮ್ಮಂಥವ್ರೆ.
ಇದು ಒಂದು ಮಿಥುನದ ಭಂಗಿ, ನಿಂತ್ಕೊಂಡು ಕಾಲು ಹಿಂಗೆ ತಗೊಂಡು ಅಲ್ಲಿದು.
ಭಂಗಿ. ವಾವ್ ವಾವ್.
ಇದು ಯತಿ, ಸ್ವಲ್ಪ ತಾಳ್ಮೆ ಇರಲಪ್ಪ ಅಂತ.
ಹ್ಞೂ ಹ್ಞೂ ಬಿ ಕೂಲ್ ಅಂತ.
ಹಾಂ, ಬೀಕುಲು. ಇದು ಕೂಡ ಅದೇ ಪ್ರಣಯದಲ್ಲಿ ಏನು ಅಲ್ಲ ಭಂಗಿ ಅಲ್ಲ, ನೃತ್ಯದಲ್ಲಿ ಒಬ್ರಿಗೊಬ್ಬರು ಸುತ್ತ ಹೊಡಿತಾ ಇರೋದು ಇದು.
ಇನ್ನೊಂದು ಭಂಗಿ ಹಿಂಗಿಲ್ಲ.
ಇದು
ಹ್ಞೂ ಹ್ಞೂ ಒಂದು ಡುಯೆಟ್ ಸಾಂಗ್.
ಡುಯೆಟ್ ಥರ.
ಓಕೆ.
ಇದು ಒಂದು ಅದೇ ಏನಂದರೆ ಒಂದು ಭಂಗಿ ಕಾಯುವಿಕೆ, ಈ ಕೈಯಲ್ಲಿ ಫ್ಲವರ್ ಹಿಡ್ಕೊಂಡು ಕಾಯ್ದಿರೋದು, ಒಡೆದೋಗಿದೆ ಅಷ್ಟೇ.
ಕಾಯುವಿಕೆ. ಹ್ಞೂ
ಇಬ್ಬರು ಶಿಲಾ ಬಾಲಕಿಯರು, ಇವರು ಸ್ವಾಗತ ಕಾರಣಿಯರು.
ಓಕೆ ಸರ್, ಇಲ್ಲಿಂದ ಬನ್ನಿ ಸರ್, ನೀಟಾಗಿ ಕಾಣಿಸ್ತಾ ಇದೆ.
ಏನು ಹಾಂ, ಇದು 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 ನೀರಾಗಿ ಕಾಣ್ತೀವಿ ನೋಡು.
ಹ್ಞೂ
ಸ್ವಾಗತ, ಕೈಯಲ್ಲಿ ಹೂ ಹಿಡ್ದಾರೆ ನೋಡ್ರಿ, ಕೈಯಾಗ ಹೂ ಹಿಡ್ದಾರೆ ಕಾಣ್ತದಾ?
welcome ಇಲ್ಲಿ ಕಾಣ್ತಾ ಇದೆ ಇದು.
ಹಾಂ, ಇದು ಸುಮ್ಮನೆ ಅಲ್ಲ, ಇದು ಇದು ಇವರೆಲ್ಲ ಇದು ಸ್ವಾಗತ ಕಾರಣಿಯರು.
ಹಾಂ ಹ್ಞೂ ಹ್ಞೂ
ಅಂದರೆ ಇಲ್ಲಿ ಇದು ಇದು ಕೂಡ ನಿಮ್ಗೆ ಗೊತ್ತೇ ಆಗುವಂಥ ಹ್ಞೂ ಹ್ಞೂ ಹ್ಞೂ
ಪ್ರಣಯಕ್ಕೆ ಸ್ವಾಗತ ಕೋರಿರೋರು ಅವ್ರಲ್ಲ ಇಲ್ಲಿ ಶುರು. ಹ್ಞೂ
ಅಲ್ಲ, ಯಾಕಂದರೆ ಇದು ಅಂತ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಗೇನು ಹೇಳೋ ಅವಶ್ಯಕತೆ ಇಲ್ಲ.
ಏ ನಮಗೇನು ಗೊತ್ತಾಗುತ್ತೆ, ನಿಮ್ಮಂಥ ದೊಡ್ಡವರು ಹೇಳಿ ಸರ್.
ಎಲ್ಲ ದೃಶ್ಯ ಎಲ್ಲವನ್ನೂ ಹೇಳ್ತಿದೆ. 1000 ಪುಟ ಪದ ಹೇಳೋದನ್ನು ದೃಶ್ಯ ಎಲ್ಲ ಏನೋ ಒಂದು ಇದರಲ್ಲಿ ಹೇಳ್ತಿದೆ.
ನಾನು ಹೇಳೋದು ಈ ಥರ ಮಿಥುನ ಶಿಲ್ಪಗಳನ್ನ ಯಾಕೆ ಬಸದಿಗಳಲ್ಲಿ ದೇವಾಲಯಗಳಲ್ಲಿ ಹಾಕಿದ್ರು? What is the reason?
ಈಗ ಸಾಮಾನ್ಯವಾಗಿ ಧಾರ್ಮಿಕರು ಹೇಳೋದೇನು, ಏನು ದೇವಾಲಯಕ್ಕೆ ದೃಷ್ಟಿ ಆಗಬಾರ್ದು ಅನ್ನುವಂಥದ್ದು.
ಹ್ಞೂ
ಹಾಗಲ್ಲ, ಸೃಷ್ಟಿಯ ಮೂಲ ಇದು, ಇದನ್ನು ಬಿಟ್ಟು ಒಳಗೆ ಬರ್ರಪ್ಪ, ಭಕ್ತಿ ನಿಮ್ಮಲ್ಲಿರಲಿ ಅಂತ ಅನ್ನುವಂಥದ್ದು.
ಹೇಳಿ ಸರ್, ಹೇಳಿ ಸರ್. ಹ್ಞೂ
ಸೃಷ್ಟಿಯ ಮೂಲ ಇದು, ಇದನ್ನು ದಾಟಿ ಮುಂದಕ್ಕೆ ಬರ್ರಿ, ಇದು ಇರಲಿ, ಇದನ್ನು ಬಿಡಬೇಡ್ರಿ, ಇದರಲ್ಲೇ ಇರಬೇಡ್ರಿ, ಇಲ್ಲೇ
ಅದರಲ್ಲಿ ಮುಳುಗಬೇಡ್ರಿ.
ಓ, ಇದ್ರಲ್ಲಿ ಇಲ್ಲಿರ್ಬೇಡ್ರಿ, ಬಿಟ್ಟು ಭಕ್ತಿ ಹಂತಕ್ಕೆ ಬನ್ನಿ.
ಇರಬೇಡ್ರಿ, ಇಲ್ಲಿ ಮತ್ತೆ ಒಳಗೆ ಬರ್ರಿ, ಅಂದ್ರೆ ಒಳಗೆ ಅಂತರಂಗಕ್ಕೆ ಬರ್ರಿ.
ಹಾಂ
ದೇವೇ ದೇಗುಲ ಅನ್ನೋದು ಇದೆಯಲ್ಲ, ಆ ದೇವಾಲಯ ಕೂಡ ಆ ಕಾಲದ ಒಂದು ಗ್ರಂಥಗಳು ಅಂತ ನಾನು ನಿಮಗೆ ಹೇಳ್ತೀನಿ.
ಹಾಂ ಹಾಂ ಆ ಥರದ್ದು ಕಾನ್ಸೆಪ್ಟ್. ಹಾಂ ಹಾಂ
ಇವು ಇವತ್ತಿನ ಗ್ರಂಥಗಳು, ಇವು ನಾವು ನೀವು ಬರೆದಿರೋದು, ಇವು ಆ ಕಾಲದ ಗ್ರಂಥಗಳು, ಓಪನ್ ಆಗಿ ವಿದ್ಯಾ ಕೇಂದ್ರಗಳಾಗಿದ್ದವು ಇವೆಲ್ಲ.
ಪುಸ್ತಕ, ಪೇಪರು. ಹಾಂ
ಇದನ್ನು ಬಿಟ್ಟು ಒಳಗೆ ಬರ್ರಿ ಅಂತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಆತಪ್ಪ ಅಂದ್ರೆ, ಆಗಿನ ಜನಕ್ಕೆ, ಯುವ ಜನ ಅಂತ ಅನ್ಕೊಳ್ರಿ ಅಥವಾ ಮದುವೆ ಆಗುವಂಥ ವಯಸ್ಸಿಗೆ ಬಂದಿರತಕ್ಕಂಥ ಅನ್ಕೊಳ್ರಿ, ಈ ಕ್ರಿಯೆಗಳ ಬಗ್ಗೆ ಈಗಿರ್ತಕ್ಕಂಥ ಏನು ಬೇರೆ ಬೇರೆ ಮೀಡಿಯಾಗಳ ಮೂಲಕ ತಿಳ್ಕೊಳ್ತಕ್ಕಂಥದ್ದೆಲ್ಲ ಆವಾಗ ಇರಲಿಲ್ಲ.
ಹೌದು
ಹಾಂ
ಇಂತಹ ದೇವಸ್ಥಾನಕ್ಕೆ ಬಂದಾಗ, ಬಸ್ತಿಗೆ ಬಂದಾಗ ಇಲ್ಲಿರ್ತಕ್ಕಂಥದ್ದನ್ನು ನೋಡಿ ಅವರು ಅದ್ರ ಬಗ್ಗೆ ಅರ್ಥ ಮಾಡ್ಕೋತಕ್ಕಂಥ, ತಿಳ್ಕೋತಕ್ಕಂಥ ಕೆಲಸಗಳು ಕೂಡ ಆಗ್ತಿದ್ವು ಅನ್ನೋದಕ್ಕೆ ಇದಕ್ಕೆ ಮತ್ತೊಂದು ಉದಾಹರಣೆ ಕೊಡೋದು ಅಪ್ಪ ಅಂತಂದ್ರೆ, ಮದುವೆ ಆದ ತಕ್ಷಣನ ಜಾತ್ರೆಗೆ ಹೋಗ್ರಿ, ಒಂದು ತೇರು ನೋಡ್ಕೊಂಬರ್ರಿ ಅಂತ ಕರೀತಾರೆ ನಮ್ಮ ಕಡೆ ಪ್ರತೀತಿ.
ಹ್ಞೂ ಹ್ಞೂ ಹೌದು. ಹಾಂ ಹಾಂ
ರಥ ನೋಡ್ಕೊಂಬರ್ರಿ, ತೇರು ನೋಡ್ಕೊಂಬರ್ರಿ ಅಂತ ಗಂಡ ಹೆಂಡತಿನ ಕಳಿಸ್ತಾರೆ, ದಂಪತಿ ಕಳಿಸ್ತಾರೆ.
ಆ ಹೊಸ ದಂಪತಿಗಳು ಕಳ್ಸೋರು. ಹಾಂ
ಆ ತೇರಿನಲ್ಲಿ ನೋಡ್ರಿ ನೀವು, ಆ ತೇರಿನಲ್ಲಿಯೂ ಕೂಡ ಈ ಥರ ಮಿಥುನದ ಭಂಗಿಗಳನ್ನು ನೋಡ್ತೀವಿ ರಥಗಳಲ್ಲಿ.
ರಥಗಳಲ್ಲಿ.
ಹೌದು ಹೌದು
ಹೌದಾ?
ಹೌದು, ಅದು ಯಾಕೆ ನೋಡ್ತಾರ, ನೋಡಬೇಕು ದೇವಸ್ಥಾನಕ್ಕೆ ಯಾಕೆ, ಮದುವೆ ಆದ ತಕ್ಷಣ ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂತ ಹೇಳ್ತಾರಲ್ಲ, ದೇವರು ಅನ್ನೋದು ಒಂದ್ ಕಡೆ, ಜೊತೆಗೆ ಅದರ ಭಾಗವಾಗಿ ಇದನ್ನೂ
ಹೌದು, ಇದ್ದೇ ಇರ್ತವೆ.
ಈ ಶಿಕ್ಷಣ,
ಕೂಡ ಶಿಕ್ಷಣ ಬರಲಿ ಅಂತ,
ಓ ಇದೊಂದು
ಲೈಂಗಿಕ ಶಿಕ್ಷಣ,
ಲೈಂಗಿಕ ಶಿಕ್ಷಣ ಬರಲಿ.
ಶಿಕ್ಷಣ, ನೀವು ಹೇಳ್ದಂಗೆ ಓಪನ್ ಗ್ರಂಥಾಲಯ ಇದು.
ಹೌದು ಹೌದು, ವಯಸ್ಕರ ಶಿಕ್ಷಣ, ಲೈಂಗಿಕ ಶಿಕ್ಷಣ ಕಲೀಲಿ ಅಂತ.
ಓಪನ್ ಗ್ರಂಥಾಲಯ, ಒಂದೊಂದು ಗೋಡೆಯು ಒಂದೊಂದು ಪುಟ
ಪುಟ ಆ ರೀತಿಯಾಗಿ.
ಪುಟ ಅಲ್ಲ, ಒಂದೊಂದು ಗ್ರಂಥ,
ಅಲ್ಲ, ಒಂದು ಚಾಪ್ಟರ್ ಅಂದ್ಕೊಳ್ರಿ,
ಹಾಂ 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 ಹಾಂ
ಒಂದು ಚಾಪ್ಟ್ರು.
ತಪ್ಪೇನಿಲ್ಲ.
ಎಸ್ ಎಸ್.
ಇದು ಕರೆ ನಿಜ ಪಾಯಿಂಟ್.
ಓ, ಅಂದ್ರೆ ನವದಂಪತಿಗಳು ಹೋಗ್ರಪ್ಪ ದೇವಸ್ಥಾನಕ್ಕೆ, ಗರ್ಭಗುಡಿ ನೋಡಿ ಈ ಥರದೆಲ್ಲ ನೀಟಾಗಿ ನೋಡ್ಕೊಂಬನ್ನಿ ಅಂತ ಕಳ್ಸೋದು.
ಅದಕ್ಕಾಗಿ ಹೋಗ್ರಿ ಅಂತ ಹೇಳ್ತಾರೆ. ಹಾಂ, ಈ ಥರ ನೋಡ್ರಿ, ಜಾತ್ರೆಗೆ ಹೋಗ್ರಿ, ರಥ ನೋಡ್ಕೊಂಬರ್ರಿ.
ಅಂದ್ರೆ ಶಿಕ್ಷಣ. ಇವತ್ತಾದ್ರೆ ಯೂಟ್ಯೂಬ್ ಇದೆ ಬೇರೆ.
ಅಂದರೆ ಹೆಂಗೆಂಗೋ ಟ್ರೈ ಮಾಡಿರಿ, ಈ ಥರ ಟ್ರೈ ಮಾಡಿರಿ ಅಂತ.
ಕರೆಕ್ಟ್ ಸರ್, ಇವತ್ತು ನೀವು ಒಬ್ಬರೇ ಕರೆಕ್ಟ್ ಪಾಯಿಂಟ್ ಹೇಳಿ. ಅಲ್ಲ, ನಂಗೆ ಕರೆಕ್ಟ್ ಅಲ್ಲ, ಬದಾಮಿ ಐಹೊಳೆ ಪಟ್ಟದಕಲ್ಲು ಎಲ್ಲ ಕಡೆ, ಆಮೇಲೆ ಖಜುರಾಹೋ ಅಲ್ಲೆಲ್ಲ
ಹಾಂ,
ಹೌದು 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 ಹೌದು.
ಯಾಕೆ ಮಾಡಿ ಹೋಗಿ ವಿಸಿಟ್ ಮಾಡ್ರಿ, ನೋಡ್ರಿ, ಅದನ್ನ ತಿಳ್ಕೊಳ್ರಿ.
ಓಪನ್ ಆಗಿ ಯಾಕಿಟ್ಟಿರೋದು?
ಕಾಮಾಖ್ಯ ಮಂದಿರ
ಎಲ್ಲಿ ಕಾಮಾಖ್ಯ ಮಂದಿರ?
ಇದ್ರಾಗ ಆಸಾಮ್ದಾಗಿರೋದು ಕಾಮಾಖ್ಯ ಮಂದಿರ.
ಅಸ್ಸಾಂ.
ಹೌದೌದು, ಕಾಮಾಖ್ಯ ಮಂದಿರ ಅದು ಪಾರ್ವತಿ ಯೋನಿಯ ಭಾಗ.
ಹ್ಞೂ ಹ್ಞೂ
ಪಾರ್ವತಿ ತುಂಡು ತುಂಡಾಗಿ ಹೋದ ಹೊತ್ನ್ಯಾಗ ಆಕಿ ಯೋನಿ ಭಾಗ ಬಿದ್ದಿದ್ದು ಕಾಮಾಖ್ಯದೊಳಗೆ, ಅದು ಕಾಮಾಖ್ಯ ಮಂದಿರ.
ಇನ್ನು 5 ಕಿಲೋಮೀಟರ್ ಇದೆ ಅಂತ ಇಲ್ಲಿಂದ ಅದೊಂದು ಬೆಟ್ಟದ ಮೇಲೆ ಹೋಗ್ಬೇಕು ನಾವು. ಆ ಕ್ಷೇತ್ರ ಇದು ಕಾಮಾಖ್ಯ ದೇವಿಯ ದೇವಾಲಯ ಇದು. ಆ ಟ್ರೈಬ್ನವರು ಇಲ್ಲಿ ಬಲಿಪೀಠ ಅಥವಾ ಬಲಿ ಕೊಡ್ತಿದ್ದ ಜಾಗ ಆಗಿತ್ತಂತೆ. ಸಾವಿರಾರು ಜನ ತಾಂತ್ರಿಕರು, ತಾಂತ್ರಿಕ ಬಗ್ಗೆ ಆಸಕ್ತಿ ಇರೋರು ಇಲ್ಲಿಗೆ ಬರ್ತಿರ್ತಾರೆ. ಇವುಗಳನ್ನ ತಂದು ಈಗ ಇಲ್ಲ ಬಲಿಗೆ ರೆಡಿ ಮಾಡಿದ್ದಾರೆ.
ಮಹಾದೇವ ಮಹಾತ್ಯಾನಂ ಮಹಾಜೋಗಿ ಮಹೇಶ್ವರಂ.
ಬಟ್ಟೆ ನೇತು ಹಾಕಿದ್ದಾರೆ. ನೇತಾಕಿ ಅಲ್ಲಿ ಮಿಥುನದಲ್ಲಿ ಅದು ಮುಖಮೈಥುನ, ಪರಸ್ಪರ ಮುಖಮೈಥುನ 69, ಅದು 69, ಅದು ಪರಸ್ಪರ ಮುಖಮೈಥುನ.
ಮಿಥುನದಲ್ಲಿ ತೊಡಗಿದ್ದಾರೆ. ಹಾಂ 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 69 ಬಂಗಿ. ಹಾಂ ಹಾಂ ಅಲ್ಲ, ಬಟ್ಟೆ ಮೇಲೆ ನೇತಾಕಿದ್ದಾರೆ ನೋಡಿ.
ಹಾಂ,
ಅದನ್ನ ನೋಡ್ಯಾರ ಸರ್.
ಆ ಶಿಲ್ಪಿ ಅಂತೂ ತುಂಬ ತಾಳ್ಮೆ ತಗೊಂಡು ಕ್ರಿಯೇಟಿವಿಟಿ.
ತಾಳ್ಮೆ ಎಲ್ಲ ಅವ್ನಿಗೆ ಗೊತ್ತಿದೆ ಅದು.
He knows it.
ಹಾಂ, ಅದಕ್ಕೆ ಅದನ್ನು ಹೇಳಿದೆ ನಾನು.
ಹಾಂ, ಓಕೆ
ಶಿಲ್ಪ ಸುಂದರಿಯನ್ನು ತಾಳವನ್ನಾಗಿ ಮಾಡಿ ಅದನ್ನ ಆಸ್ವಾದಿಸ್ತಾನೆ. ಒಂದೊಂದು ಅಂಗುಲ ಅಂಗುಲ ಆಸ್ವಾದಿಸ್ತಾ ಇರುವಂಥ ಇವನು ಏನು ಸುಖಾನುಭವಿ.
ಸರ್, ಯಾರೋ ಚಿಕ್ಕ ಹುಡುಗ ಇದ್ದಂಗಿದ್ದಾನೆ.
ಅದಕ್ಕೆ ಸುಖಾನುಭವಿ ಅಂತ ಹೇಳ್ತಿದ್ರೆ ಅಂಗುಲ ಅಂಗುಲವನ್ನು ಏನು ಪರೀಕ್ಷಿಸಿ, ಸ್ಪರ್ಶಿಸಿ ಪರೀಕ್ಷಿಸಿ ನೋಡ್ತಾ ಇರೋದು ಅದು.
ಹಾಂ, ನೋಡ್ತಾ ಇದ್ದ ನೋಡಿ ಇವನು ಆ ಒಬ್ಬ ಸುಂದರಿಗೆ ಚಿಕ್ಕ ಹುಡುಗ.
ಹೌದೌದು. ಹಾಂ, ಚಿಕ್ಕ ಹುಡುಗ ಅಲ್ಲ ಅದು, ಮನಸ್ಸಿನಿಂದ ನಿಮಗೆ ಅಜ್ಞಾನ ಅನ್ನೋದು ತೋರಿಸ್ತದೆ ಅದು.
ಅಯ್ಯೋ, ಹಾಂ
ನಿಮ್ಗಿನ್ನೂ ಗೊತ್ತಿಲ್ಲದವ್ರು ಸರಿಯಾಗಿ ತಿಳ್ಕೊಳ್ಳಿ, ತಿಳ್ಕೊಳ್ಳಿ, ಏನೂ ಗೊತ್ತಿಲ್ಲದೆ ಮಾಡಿಬಿಡಿ.
ಹಾಂ ಹಾಂ ಕಾಮದಲ್ಲಿ ಮುಳುಗಿದಾಗ ನೀವು ಹಾಗೆ.
ಇದು ಹಿಂದಿನಿಂದ ಇದು ನೋಡಿರಿ,
ಹಾಂ ಹಾಂ ಹ್ಞೂ ಹ್ಞೂ ವಾವ್ ವಾವ್, ತುಂಬ ಚೆನ್ನಾಗಿದೆ.
ನೋಡಿ ಹೆಂಗಿದೆ ಅದು. ಇಲ್ಲಿ ಇದು ನೋಡಿ,
ಹ್ಞೂ ಹೌದು.
ಹ್ಞೂ, ಇದು ಮೂರು
ವಾವ್, ಮೂರು ಶೇಪು, ಮೂರು ಜನ.
ಜನ, ಮೂರು ಜನ, ಇಬ್ಬರು ಮಿಥುನದಲ್ಲಿ ತೊಡಗಿದ್ದಾರೆ, ಕೆಳಗಡೆ ಇನ್ನೊಬ್ಬಳು ಸಪೋರ್ಟ್ ಮಾಡ್ತಿದ್ದಾಳೆ, ಅದನ್ನು ಇದು ಮಾಡ್ತಿದ್ದಾರೆ.
ಹಾಂ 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 ಹೌದು.
ಅಂದರೆ ಗುಂಪು ಕಾಮ ಕೂಡ ಅವಾಗಿತ್ತು ಅಂತ ಅನ್ನೋದಕ್ಕೆ ಹೊಸದಲ್ಲ ಅದು.
ವಾವ್, ಹೊಸದಲ್ಲ. ಓ ಮೈ ಗಾಡ್.
ಮತ್ತು ಓಪನ್ ಆಗಿಯೂ ಕೂಡ ವರ್ಷಕ್ಕೆ ಇವಾಗೆಲ್ಲ ವರ್ಷಕ್ಕೊಮ್ಮೆ ಮೈಥುನದಲ್ಲಿ ತೊಡಗ್ತಿದ್ರು ಅನ್ನೋದಕ್ಕೆ ಹಲವು ಪುರಾಣಗಳು ಹೇಳ್ತಾವೆ ನಮಗೆ ಗುರುಳೆ.
ಹ್ಞೂ ಹ್ಞೂ
ಓಪನ್ ಆಗಿನೂ ಕೂಡ ಅದು ಹೇಳ್ತವೆ.
ಹ್ಞೂ
ಅದನ್ನು ಅದು ಪ್ರಾತಿನಿಧ್ಯ ಅದು ಅಷ್ಟೆ.
ಹಾಂ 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 ನನಗನ್ಸುತ್ತೆ ಆವಾಗಲೇ ನಮ್ಮ ಸಮಾಜ ಪ್ರೋಗ್ರೆಸ್ ಇತ್ತ ಅಂತ. ಈಗ ನಾವು ಗೋಡೆಲ್ಲ ಸುತ್ತ ಗೋಡೆ ಹಾಕೊಂಡ್ಬಿಟ್ಟಿದ್ದೀವಿ.
ಅಲ್ಲ, ಈ ಮನಸ್ಸಿನ ಗೋಡೆ ಹಾಕ್ಕೊಂಡಿದ್ದೀವಿ ಈಗ.
ಅದೇ ಅದೇ ಮನಸ್ಸದೇ ಅಲ್ಲ, ಈ ಗೋಡೆ ಹೊಡೆದಾಕ್ಬೋದು, ಮನ್ಸದ ಹೊಡೆಯೋಕ್ಕಾಗಲ್ವಲ್ಲ.
ಹಾಂ, ನೋಡಿ ನೋಡಿ, ಇಲ್ಲೊಂದು ಮಿಥುನ ಶಿಲ್ಪ ಇದೆ ನೋಡಿ.
ಹ್ಞೂ
ಮಗುನ ಇಟ್ಕೊಂಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು
ನೋಡಿ, ಇದು ಇದು ಏನಂದರೆ ಇದು ಹೆಂಗಿದೆ ನೋಡಿ, ಹೆಣ್ಣು ಕೆಳಗಡೆ ಇದೆ, ಈ ಸಮಭಾಗ ಇದೆ ಇಲ್ಲಿ.
ಹೌದು ಹೌದು.
ಏನು ಸೌಂದರ್ಯ ಸಲಿಂಗಿ ಕಾಮದ್ದು ಇದೆ, ತೋರಿಸ್ತೀನಿ ನಿಮಗೆ, ಖಜುರಾಹದಲ್ಲಿ ತೋರಿಸ್ತೀನಿ ಬೇಕಾರೆ.
ಹ್ಞೂ ಈ ಸಲಿಂಗ ಕಾಮದ ಯಾವುದೂ ಇಲ್ಲ ಇಲ್ಲಿ. ಖಜುರಾಹೋದಲ್ಲಿ ಸಲಿಂಗ ಕಾಮದ ಚಿತ್ರಗಳಿದಾವ.
ತುಂಬ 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 ಇದೆ.
ಹ್ಞೂ
ಹಾಂ, ಅದಿದೆ. ಇದು ಇದು ಎಲ್ಲ ಸಂಗೀತ.
ಹ್ಞೂ
ಅಂದರೆ ಬದುಕನ್ನು ಬಿಟ್ಟು ಸಂಗೀತ ಇಲ್ಲ, ಸಂಗೀತನ ಬಿಟ್ಟು ಮೈಥುನ ಇಲ್ಲ, ಮೈಥುನ ಬಿಟ್ಟು ಸಾಹಿತ್ಯ ಇಲ್ಲ, ಸಾಹಿತ್ಯ ಬಿಟ್ಟು ಜೀವನನೇ ಇಲ್ಲ ಅಂತ.
ಇವೆಲ್ಲ ಒಂದಕ್ಕೊಂದಕ್ಕೊಂದು ತಳ್ಕಾಕೊಂಡಿವೆ.
ಇಷ್ಟೇ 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 ಇಷ್ಟೇ
ಬದುಕನ್ನು ಆಸ್ವಾದಿಸೋಕ್ಕಿರುವಂತಹ ಹಲವು ದಾರಿಗಳವೆಲ್ಲ.
ಇಷ್ಟೇ ಇಷ್ಟೇ. ಹ್ಞೂ ಹ್ಞೂ ಇದು ನೋಡಿರಿ, ಇದು ನೋಡಿ, ಇದು
ಈ ಸಾಲು ಹಾಂ
ಇದು ಸುಮ್ಮನೆ ಕಲ್ಲಿಡ್ಬೋದಾಗಿತ್ತು, ಕಲೆಯನ್ನು ಬಳಸಿಕೊಂಡು ಮಾಡಿರುವಂಥ ಶಿಲ್ಪಕಲೆ ಇದು.
ಕೆತ್ತನೆಗಳು ಇವೆಲ್ಲ.
ಸರ್ ಅನಿಸ್ಕೊಂಡೆ ಸರ್ ಮ್ಯಾಲಿಂದು
ಇದು ನೋಡಿ, ಇದು ಹೆಂಗಿದೆ.
ಇದೆ ಅರ್ಧ ಐತಲ್ಲ, ಅರ್ಧ ಭಾಗ ಆನೆ ಸಂಭವ
ಅಲ್ಲ, ಎಲ್ಲವೂ ಆನೆ ಸೊಂಡ್ಲಿಗೆ, ಎಲ್ಲವೂ ಆನೆ ಸೊಂಡ್ಲುಗಳೇ, ಅದು ಒಂದೇ ಅಲ್ಲ,
ಅದು ಅದನ್ನು
ಕೆಳಗಿನ ಹುಲಿ ಬಾಯಿ,
ಇಷ್ಟು ಅಷ್ಟು.
ಎಲ್ಲವೂ ಅಷ್ಟೇ.
ಹೌದು
ಕೆಳಗಿನ ಹುಲಿ ಬಾಯಿ ಹೌದಲ್ರಿ ಅದು?
ಯಾವುದು ಇದು?
ಶಾರ್ದೂಲಕ.
ಹುಲಿ ಬಾಯಿ, ಇದು ಹುಲಿ ಬಾಯಿ, ಈ ಮೊಸಳೆ. ಈ ಇದು ಏನು ಅಂದರೆ ಹೊಯ್ಸಳರ ಏನು ಇದಿದೆಯಲ್ಲ ಮಕರ ತೋರಣ, ಅದರ ಪ್ರಾರಂಭದ ಹಂತದ ಶಿಲ್ಪಕಲಾ ಪ್ರಯೋಗಗಳಿವು ಏನ್ರಿ.
ನಾವು ಇದೇ ಥರದ್ದು
ಅಭಿಷೇಕ ಮಾಡಿದ ನೀರು ಹೊರಗೆ ಹೋಗ್ತತಲ್ಲ, ಅದಕ್ಕೇನಂತಾರ?
ಅದು ಕೂಡ ಅದೇ, ಅದನ್ನು ಸುಮ್ಮನೆ ಬಿಡೋದು ಬೇಡ, ಅಲ್ಲಿಕ್ಕೊಂದು ಏನೋ ಹರನಾಳಿಗೆ ಅಂತ ನಾವು ಗ್ರಾಮೀಣ ಶಬ್ದದೊಳಗೆ ಅಂತೀವಿ
ಶೇಪ್ ಕೊಡೋಣ.
ಇದು ನೋಡ್ರಿ, ಆಧುನಿಕ ಶಿಲ್ಪಿಗಳು
ಅದನ್ನು, ಅಂದರೆ ಕೊಲಾಜ್ ಅಂತ ಏನು ನಾವು ಅಂತೀವಲ್ಲ, ಹಾಂ, ತಲೆ ಇದು.
ಯಕ್ಷಿ ಭಾಗ ತೀರ್ಥಂಕರ ತಲೆ ಇಟ್ಟು ಗೋಡೆಗೆ ಬಿಟ್ರ ಅದು.
ಸರ್, ನಾವು ಜೈನ ಬಸದಿ ಅಂದ ತಕ್ಷಣ ಅಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಇವು ಯಕ್ಷ ಯಕ್ಷಿಣಿಯರ ಮೂರ್ತಿಗಳಾಗಿರ್ಬೋದು, ನಂತರ ವಿಶೇಷವಾಗಿರ್ತಕ್ಕಂಥ ಈ ಥರ ಮೂರ್ತಿಗಳನ್ನು ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು. ಈ ಒಂದು ಬಸದಿ ಕಾಲಕಾಲಕ್ಕೆ ಏನು ಕಾಲನ ಕೈಗೆ ಸಿಕ್ಕು ನಾಶ ಆಗಿ ಅಥವಾ ಶಿಥಿಲಾವಸ್ಥೆಗೆ ಬಂದು ಮತ್ತೆ ರೀಕನ್ಸ್ಟ್ರಕ್ಟ್ ಆಗೋ ಸಂದರ್ಭದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಜಿನನ ಮೂರ್ತಿ ಮುಖ, ಆಮೇಲೆ ಯಕ್ಷನ ದೇಹದ ಭಾಗ ಸೇರಿ ಅಲ್ಲಿ ಇಟ್ಟಿರೋದಷ್ಟೇ. ಆ ರಚನೆ ಆ ಥರ ಇಲ್ಲ, ನಮ್ಮವ್ರು ಮಾಡಿರೋದು ಇದನ್ನ.
ಓ, ಇವ್ರು ನಮ್ಮವ್ರು ಮಾಡಿರೋದು ಯಾರು? ಅಯ್ಯಯ್ಯೋ, ಸಿಕ್ಕಿದೆಲ್ಲ ಸೇರಿಸ್ಬಿಟ್ಟಿದ್ದಾರೆ.
ಹೌದು, ಇದನ್ನ ಹೊಳ್ಳಿ ಇದು ಮಾಡ್ಬೇಕಾದ್ರೆ ರೀಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೆ ಮಾಡಿರುವಂಥದ್ದು ಸರ್ ಇದು. ಅದು ಮೂಲತಃ ಇದಲ್ಲ, ಆ ತಲೆ ಭಾಗನೇ ಬೇರೆ, ಅದು ಮುಂಡದ ಭಾಗನೇ ಬೇರೆ.
ಹಾಂ ಹಾಂ, ಅಲ್ಲ,
ಇವತ್ತು ಇದು ನನ್ನ ಪ್ರಕಾರ ಇದು ಒಂದೇ ಇದ್ರದ್ದಲ್ಲ, ಇದು ಇನ್ನೊಂದು ದೇವಾಲಯದ ತುಂಡುಗಳಿವು.
ಹ್ಞೂ ಹ್ಞೂ ಕಾಲ. ಹೌದು
ಹಾಂ ಹಾಂ,
ಇಲ್ಲ, ಈ ಶೈಲಿನೇ ಬೇರೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ
ಹೌದು, ಒಂದೇದಲ್ಲ, ಒಂದೇದಲ್ಲ.
ಇದು ಸಂಪೂರ್ಣ ಶೈಲಿ.
Exactly
ಹೌದು,
ಹೌದು ಹೌದು.
what is it
ಒಂದೇದಲ್ಲ, ಒಂದೇದಲ್ಲ.
ಅಲ್ಲ, ಆಮೇಲೆ ಸಿಮೆಂಟ್ ಹಚ್ಚಿದಾರೆ ನೋಡಿ, ಇವರು ತಂದು ಕೂರಿಸಿ ಸಿಮೆಂಟ್ ಹಚ್ಬಿಟ್ಟಿದ್ದಾರೆ.
ಹ್ಞೂ ಅದೇ
ಈ ಇಡೀ ಶಿಲ್ಪ ಒಂದಿದೆ.
ಹಾಂ
ತಂದಲ್ಲಿ ಸೇರಿಸ್ಕೊಂಡು ಅಷ್ಟೇ.
ನೇಮಿನಾಥ ಇದು. ಇದು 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 ಶೈವ ದೇವಾಲಯದ ದ್ವಾರಪಾಲಕ ಇದು.
ಹಾಂ ಹಾಂ, ಇದು ಹೊಯ್ಸಳರ ಶೈಲಿ ಇದ್ದಂಗಿದೆ ನೋಡಿ.
ಹೊಯ್ಸಳ ಇದ್ದಂಗೆ ಇದೆಯಲ್ಲ ಅದೇ.
ಹಾಂ,
ಮತ್ತು ಇದು ಇದು ನೋಡಿ, ಇದು ಕೂಡ ಅದೇ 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 ಇರುತ್ತೆ ಇದು ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡಿ.
ವಿಷ್ಣು ಅವು.
ಅಲ್ಲಿ ಮೇಲೆ ಅಲ್ಲಿ ಇವರು ಕೂತಿದ್ದಾರೆ, ತೀರ್ಥಂಕರು ಕೂತಿದ್ದಾರೆ ನೋಡ್ರಿ.
ಹಾಂ, ಹೌದು.
24ನೇ ತೀರ್ಥಂಕರು ಮಹಾವೀರ. ಈ ಒಂದೊಂದೇ ಒಂದೊಂದೇ ಒಂದು ದೊಡ್ಡ ಶಿಲ್ಪ ಕೊಡುವಂಥ ಅನುಭವವನ್ನು ಕೊಡ್ತವೆ.
ಕೊಡ್ತಾ ಇದೆ. ಹೌದು.
ದೊಡ್ಡ ಶಿಲ್ಪ ಕೊಡುವಷ್ಟು ಅನುಭವವನ್ನು ಕೊಡ್ತವೆ. ಮಿಥುನ ಶಿಲ್ಪದ ಪಟ್ಟಿಕೆ ಅದು.
ಹಾಂ ಹಾಂ ಹಾಂ, ಹೌದು, ಕಾಣಿಸ್ತಾ ಇದೆ.
4 ಮಿಥುನ ಶಿಲ್ಪಗಳಿದಾವೆ ಕಂಟಿನ್ಯೂಸ್, ಇಡೀ ಇಲ್ಲಿಂದ ಮೇಲೆವರೆಗೂ.
ಹೌದು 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 ಹೌದು.
ಅದು ಗೋಪುರದ ಪ್ರಯೋಗ ಹೆಂಗೆ ಮಾಡ್ತಾರೆ, ಪ್ರತಿಯೊಂದು ಕಲ್ಲು ಕಲ್ಲುಗಳು ಪ್ರತಿಯೊಂದು ಕಲ್ಲು ಕಲ್ಲುಗಳಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇದು ನೋಡಿ
It's complete miniature structure. ಹೌದು.
ಎಷ್ಟು ಕುಸುರಿ ಕೆಲಸ ಇದೆ ನೋಡಿ.
ಅಲ್ಲ, ನಾನು ಹೇಳೋದು ಇವಾಗ ಇದು ಇಂಥ ಡಿಸೈನ್ಗಳು ತಾನೇ ಮಾಡೋದು ಮನೆಗೆ, ವುಡ್ ವರ್ಕ್ಗೆಲ್ಲ.
ಹೌದೌದು, ಇದೇ ಕಾಪಿ.
ಅದೇ ವುಡ್ ವರ್ಕ್ ಮಾಡ್ತಿರೋದು ಅವರು.
ಇದು ಭಾರತೀಯ ಏನು ಇದು ಏನು ವರ್ಲ್ಡಲ್ಲಿ ಒಂದು ಭಾಳ ದೊಡ್ಡ ಶಿಲ್ಪ, ಇದು ಶಿಲ್ಪಕಲಾ ಅಲ್ಲ, ಆರ್ಟ್ ಎಕ್ಸಿಬಿಷನ್ ನಡೀತಂತೆ. ನಡೆದಾಗ ಎಲ್ಲರೂ ನಮ್ಮ ಎಲ್ಲ ಈ ಮಾಡರ್ನ್ ಆರ್ಟ್ ಯುಗ ಅಲ್ಲ, ಮಾಡರ್ನ್ ಆರ್ಟ್ ಯುಗ, ಮಾಡರ್ನ್ ಆರ್ಟಿನ ಯುಗದೊಳಗೆ ಮಾಡರ್ನ್ ಆರ್ಟ್ ಬಗ್ಗೆನೇ ತುಂಬ ಏನೋ ಎಕ್ಸಿಬಿಷನ್ನು ರಷ್ಯಾದಲ್ಲೂ ಅಮೇರಿಕಾದಲ್ಲೂ ಎಲ್ಲ ನಡೀತದೆ. ಭಾರತೀಯ ಏನು ಇವರು ಭಾರತೀಯರೇನದಲ್ಲ, ಇಲ್ಲಿಯ ಪೇಂಟಿಂಗ್ ಕಲಾವಿದರು ಮಾಡರ್ನ್ ಆರ್ಟ್ ಮಾಡ್ಕೊಂಡು ಹೋಗಿದ್ರಂತೆ. ಇವರು ಕಲೆ ಅವ್ರು ಬೇರೆಯವರ ರಷ್ಯನ್ಸು ಅವರೆಲ್ಲ ಮಾಡೋದಕ್ಕಿಂತಲೂ ಭಾಳಷ್ಟು ಸಾಮಾನ್ಯ ದರ್ಜೆಯಲ್ಲಿ ಇದ್ದುವಂತೆ ಅಂತೆ ಇದನ್ನು ಹೇಳೋದು ಇದ್ದು ಅಂತೆ. ಆವಾಗ ಅಲ್ಲಿ ವಿಮರ್ಶಕರು ಹೇಳಿದ್ರಂತ, ಅಲ್ಲಪ್ಪ ನಿಮ್ಮಲ್ಲಿ ಏನಿದೆ ಇಲ್ಲ ಅದನ್ನೇ ನೀವು ಅದನ್ನ ಇಟ್ಕೊಂಡು ನೀವು ಮಾಡಿ ನೀವು ವರ್ಲ್ಡ್ ಫೇಮಸ್ ಆಗ್ತೀರಿ, ಅದನ್ನು ಮುಟ್ಟಕ್ಕೆ ನಮಗೂ ಸಾಧ್ಯ ಇಲ್ಲ, ದಯಮಾಡಿ ನೀವು ನಿಮ್ಮದನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿ. ನಮ್ಮನ್ನು ನಾವು ನೋಡ್ಕೊಳ್ಬೇಕಾದಂಥ ದಿನಮಾನ ಇವು.
ಹೌದು
ನೋಡಿ ಈ ಸೌಂದರ್ಯ ನೋಡಿ ಸರ್, ಎಷ್ಟು ಗಂಧರ್ವ ಸ್ವಲ್ಪ ಇವಾಗ ತಾನೇ ಅಗದಿ ಇಬ್ಬರು ಅನ್ಯೋನ್ಯತೆಯಿಂದ ಹೂ ಮಾರೋಕ್ಕೋ ಇನ್ನೇನೋ ಮಾಡೋಕ್ಕೋ ಒಂದು ಸಣ್ಣ ಸಣ್ಣ ಲಾಲಿತ್ಯ ಒಂದು ನೃತ್ಯ ಮಾಡ್ತಿದ್ದಾರೇನೋ ಅನ್ನೋ ಥರ ಕಾಣ್ತಿದೆ.
ಹೌದು ಸರ್, ವಾಕಿಂಗ್ ಹೋದಂಗಿದೆ, ದೃಷ್ಟಿ ಆಗುತ್ತೆ ಅವ್ರಿಬ್ರಿಗೂ. ಈ ಮಿಥುನ ಶಿಲ್ಪನೇ ಟಾರ್ಗೆಟ್ ಮಾಡಿ ಹೊಡೆದಾಕಿದಾರಲ್ಲ, ಯಾಕೆ?
ಅದೇ ನಮ್ಮ ಮನಸ್ಸು ಅಷ್ಟೇ, ಇನ್ನೇನಿಲ್ಲ. ನನ್ನ ಮಕ್ಕಳು ನೋಡಬಾರ್ದು, ನಾನು ನೋಡಿದ್ರೆ ಪರವಾಗಿಲ್ಲ, ನನ್ನ ಮಗ ನೋಡಬಾರ್ದು, ಹಾಂ ಆನಂತರ ನನ್ನ ಮಗ ನೋಡಬಾರ್ದು, ನನ್ನ ಗೆಳೆಯ ನೋಡಬಾರ್ದು, ನನ್ನ ಹೆಂಡ್ತಿ ನೋಡಬಾರ್ದು.
ಹಾಂ, ನಾನು ಫುಲ್ ಝೂಮ್ ಹಾಕೊಂಡು ನೋಡ್ಬಿಡೋದು, ಆಮೇಲೆ ಹೊಡೆದಾಕ್ಬಿಡೋದು. ಅದು ಏನು ತಪ್ಪು ನೋಡಿದ್ರೆ
ಅತಿಯಾದ ಮಡಿವಂತಿಕೆ.
ಈಗಂತೀರಿ ನೀವು ಅತಿ ಮಡಿವಂತಿಕೆ ಅಷ್ಟೆ.
ಅತಿ ಮಡಿವಂತಿಕೆ. ಸ್ನೇಹಿತರೆ, ಇದು ಆದಿಕವಿ ಪಂಪ ಈ ಜಾಗದಲ್ಲಿ ಕೂತು.
ಕ್ರಿಸ್ತಶಕ 925ರ ಆ ಒಂದು ಕಾಲಘಟ್ಟದೊಳಗೆ ತನ್ನ ಆದಿಪುರಾಣ ಮಹಾಕೃತಿಯನ್ನ ಇದೇ ಸ್ಥಳದಲ್ಲಿ ಕೂತು ರಚನೆ ಮಾಡ್ತಾನೆ ಅಂತಕ್ಕಂಥದ್ದು ಪ್ರತೀತಿ.
ಈಗ
What is the base for that?
ಅಂತ Adipurana ರಚನೆ ಆಗಿರ್ತಕ್ಕಂಥ ಕಾಲಘಟ್ಟ ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಸಾಹಿತ್ಯ
ಬಟ್ ಇದು ಈ ಜಾಗ ಅಂತ ಹೇಗೆ ಎಲ್ಲಿದೆ ಉಲ್ಲೇಖ ಇದೆಯಾ?
ಉಲ್ಲೇಖ ಅಂದ್ರೆ ಈ ಒಂದು ಬಸದಿ, ಇದು ಬಸದಿಯ ಪೂರ್ವದ್ವಾರ,
ಈ ವಿವರಗಳನ್ನೆಲ್ಲ ಕೊಡ್ತಾರೆ ಅವರು. ಹಾಂ,
ಇದು ಪೂರ್ವನಾ?
ಸಾರಿ ಉತ್ತರ ದ್ವಾರ, ಪೂರ್ವದ್ವಾರ ಅದು ಉತ್ತರ ದ್ವಾರದಲ್ಲಿ ಕುತ್ಕೊಂಡು ರಚನೆ ಮಾಡ್ತಾನ ಅಂತ ಉಲ್ಲೇಖ ಅದರ ಸಾಹಿತ್ಯದಲ್ಲಿ.
ಅದು ಅಂತ ಉಲ್ಲೇಖ ಇದೆ ಅದನ್ನ ಸಾಹಿತ್ಯದಲ್ಲಿ.
ಇದಕ್ಕೆ 4 ಮುಖ ಇದ್ದಾವೆ. ಇದು ಒಂದೇ ಮುಖ ಅಲ್ಲ, ಆ ಕಡೆಗೂ ಇದೆ, ಆ ಕಡೆ, ಆ ಕಡೆ, ಈ ಕಡೆ ಹಿಂಗೆಲ್ಲ ಇದೆ.
ನಾಲ್ಕು ಕಡೆ
ಇದು ಕಾಷ್ಟಶಿಲೆ ಅಂತ ಕರಿತೀವಿ ಇದಕ್ಕೆ.
ಅಂದ್ರೆ
ಈ ಶಿಲೆಯ ಒಂದು ಪ್ರಕಾರ ಹೆಸರು ಕಾಷ್ಟಶಿಲೆ ಅಂತ ಹೇಳಿ ಆ ಒಂದು ಪ್ರಕಾರದ ಶಿಲೆಯೊಳಗೆ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷತೆ ಅಂತಂದರೆ ಈ ಒಂದು ಅಪರೂಪದ ಮೂರ್ತಿ ಊರ ಹೊರಗಿನ ಒಂದು ಹೊಲದಲ್ಲಿ ಬಿದ್ದಿತ್ತಂತೆ.
ಇದು ಇದು ಹೊಲದಲ್ಲಿ.
ಅಯ್ಯೋ,
ಮತ್ತೆ ಅದನ್ನು ಇದು ಮಾಡ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಅಂತ. ನಮ್ಮ ಕನ್ನಡ ಇತಿಹಾಸ ಅಂತ ನಾವು ಮುಖ್ಯ ನೆನಪಿಸ್ಕೊಳ್ಳೋದು ಪಂಪ, ನಂತರ ರನ್ನ ವಿಶೇಷವಾಗಿ ಸರ್.
ಹ್ಞೂ
ಈ ಪಂಪ್ ಅನ್ನೋದು ನಿಮ್ಗೆ ಆಗ್ಲೇ ಮೂರಿಗೆ ಹೆಂಗೆ ಸಂಬಂಧ ಅಂತ ಗೊತ್ತಾಯ್ತು. ರನ್ನೂ ಕೂಡ ಸಂಬಂಧ ಐತಿ.
ಹೌದಾ?
ಹೌದು, ಪುಲಿಗೆರೆಗೆ ರನ್ನೂ ಸಂಬಂಧ ಐತಿ.
ರನ್ನ ಮುಧೋಳಲ್ವಾ?
ಹೆಂಗೆ ಮುಧೋಳ ಅದು ಹೆಂಗೆ ಸಂಬಂಧ ಅಂತ ಹೇಳ್ತೇನೆ ಅಷ್ಟೇ. 11ನೇ ಶತಮಾನ ಅವನ ಟೈಮ್ ಒಳಗೆ ಇಲ್ಲಿ ಆಳ್ತಾ ಇರ್ತಕ್ಕಂಥ ಮಾಂಡಲಿಕ ಕೇಶವರಸ ಅಂತೇಳಿ, ಕೇಶವರಸ ಅಂತ ಮಾಂಡಲಿಕ ಆಳ್ತಿರ್ತಾನೆ ಇಲ್ಲಿ. ಅವ ಏನು ಮಾಡ್ತಾನೆ ಸರ, ರನ್ನನ ಗದಾಯುದ್ಧ ಏನು ಬರಿತಾನೆ, ರನ್ನ ಗದಾಯುದ್ಧ ಬರಿತಾನಲ್ರಿ, ಆ ಗದಾಯುದ್ಧದ ಪ್ರೂಫ್ ತಿದ್ದಾಕಿ ಇವ್ನು ಕೊಡ್ತಾನೆ ರೀ.
ಹಾಂ, ರನ್.
ಹಾಂ, ಆ ರನ್ನನ ಗದಾಯುದ್ಧದ ಪ್ರೂಫ್ ತಿದ್ದಿದ್ದ ಅವ ಕೇಶವರಸ. ಆ ಕೇಶವರಸ ಲಕ್ಷ್ಮೇಶ್ವರದ ಅಂದ ಪುಲಿಗೆರೆ ಮಾಂಡಲಿಕ ಆಗಿದ್ದ.
ಹಾಂ,
ಈ ರೀತಿಯಾಗಿ ರನ್ನನು ಕೂಡ ನಮ್ಮ ಪುಲಿಗೆರೆ ಕನೆಕ್ಟ್ ಐತಿ ಅಂತ ದಾಖಲೆ ಐತಿ ರೀ.
ಅಲ್ಲ, ಅದಕ್ಕೇನು ದಾಖಲೆ
ಅದು ಐತಿ, ಇದನ್ನ ಐತಲ್ಲ, ಆಯ್ತು, ನಮ್ಮ ಸಾಹಿತ್ಯನ ಐತಿ ನಮ್ಮ ಕಡೆ ಆಯ್ತು.
ಏನೇ ಇದೆ?
ಕೇಶವರಸ ಅಂತ ಇವರು ಶೆಟ್ಟರ್ ಅವರು, ಆಮೇಲೆ ಸದಾನಂದ ಕನವಳ್ಳಿಯವರು, ಎಂ ಕಲಬುರ್ಗಿ ಅವರು ಇಷ್ಟು ಕೂಡಿ ಬರೆದಿರ್ತಕ್ಕಂಥ.
ಮತ್ತು ಸದಾನಂದ ಕಳನೊಳ್ಳಿಯವ್ರನ್ನ ಈ ಸದ್ಯ ಮೊದಲು ನೆನಪಿಸ್ಕೋಬೇಕು.
ಹೌದೌದು,
ಈ ಲಕ್ಷ್ಮೇಶ್ವರದ ಬಗ್ಗೆ ಫಸ್ಟ್ ಬರೆದವರು ಸದಾನಂದ ಕಳವಳ್ಳಿಯವರು.
ಭಾಳಷ್ಟು ಕೆಲಸ ಅವರ ಕನವಳ್ಳಿಯವರು. ಇತ್ತೀಚಿನ ಸಾಹಿತಿಗಳಲ್ಲಿ ಕೂಡ ಒಬ್ಬರು ಹೆಸರು ನಾವು ಮರೆತು ಬಿಟ್ಟಿವಿ ನಾವು ಆ್ಯಕ್ಚುಲಿ. ನಾವು ಮರಿಬಾರ್ದು, ಲಕ್ಷ್ಮೇಶ್ವರದ ಮರಿಬಾರ್ದು. Professor L S Sheshagiri Rao.
ಹಾಂ, ಅವ್ರು ಇವ್ರವ್ರ LS ಎಲ್ಲರೂ.
ಹೌದು, ಲಕ್ಷ್ಮೇಶ್ವರ ಅವರು. ಹಾಂ, ಎಲ್ಲಂದ್ರೆ ಲಕ್ಷ್ಮೇಶ್ವರನೇ.
ಹಾಂ, ಹೌದಾ?
ಹೌದು ಹೌದು.
ಎಲ್ ಎಸ್ ಶೇಷಗಿರಿರಾವ್ ಅವರು.
ಅಯ್ಯಯ್ಯೋ.
ಹ್ಞೂ,
ಹ್ಞೂ,
ನಮಗೆ ಮತ್ತು ನಮ್ಮ ಸಿವಿ ಕೆರಿಮನಿಯವರು,
ಪ್ರೊಫೆಸರ್ LS Sheshagiri Rao ಕೆರೆಮನೆಯವರು ಇಲ್ಲಿ ಲೋಕಲ್,
ಅವರು ಇಲ್ಲಿಯವರೇ.
ಇಲ್ಲಿ ಅವ್ರು ಲಕ್ಷ್ಮೇಶ್ವರ
ಲಕ್ಷ್ಮೇಶ್ವರದವರು
ಅವರು ಪುಲಿಗೆ.
ಹೌದು ಹೌದು.
ಅಂತ. ಈ ಆ ಟೈಮ್ ಒಳಗೆ ಪುಲಿಗೆರೆ ಅದು ಜೈನರ ಒಂದು ಪ್ರಸಿದ್ಧ ಕ್ಷೇತ್ರ ಆಗಿತ್ತು.
ಪುಲಿಗೆರೆ ಇಡೀ ಈ ಭಾಗನೇ
ಈ ಭಾಗಕ್ಕೆ ದೊಡ್ಡ ಕ್ಷೇತ್ರ ಆಗಿತ್ತು. ಇಲ್ಲೆಲ್ಲರೂ ಬಂದು ನೆಲೆ.
ಜೈನರ ನೆಲೆ ಅಂತ ಅಂತಿದ್ರು.
ಹಾಂ,
ಜೈನರ ನೆಲೆ ಇದು.
ಹೌದು, ನಿಮ್ಗೆ ಹೇಳಿದ್ನಲ್ಲ 700 ಬಸದಿ ಇದ್ವು ಅಂದ್ರೆ ಲೆಕ್ಕ ಹಾಕ್ರಿ ನೀವು. ಅಷ್ಟರ ಮಟ್ಟಿಗೆ ಉಚ್ಚಾಯ ಸ್ಥಿತಿ ಇಲ್ಲಿ ಜೈನ ಧರ್ಮ ಇಲ್ಲಿತ್ತು. ಕಂದಾಯ ದಾಖಲೆಯೊಳಗೆ ಇವತ್ತು ಕೂಡ ಲಕ್ಷ್ಮೇಶ್ವರ ಅಂತ ಊರೇ ಇಲ್ಲ ಸರ್.
ಹ್ಞೂ,
ಲಕ್ಷ್ಮೇಶ್ವರ ಅಂತ ಊರಿಲ್ಲ.
ಎಲ್ಲಿ
ಕಂದಾಯ ಇಲಾಖೆ ಹುಡುಕಿದ್ರಪ್ಪ ಲಕ್ಷ್ಮೇಶ್ವರ ಅಂತ ಊರೇ ಇಲ್ಲ, ದಾಖಲೆಯೊಳಗೆ ಇಲ್ಲ ಇಲ್ಲ, ರೆಕಾರ್ಡ್ಸ್ನ ಇಲ್ಲ ಇಲ್ಲ
ರೆವಿನ್ಯೂ ರೆಕಾರ್ಡ್ಸಲ್ಲಿ
ಮತ್ತೆ ಏನಂತೈತೆ ಅದು
ಸರ್. ಈಗ ನಮ್ಮದು ಬಸ್ತಿಬಣ ಗ್ರಾಮ ನಮ್ಮದು.
ನಿಮ್ಮದು?
ಹೌದು, ಬಸ್ತಿಬಣ ಗ್ರಾಮ ಕೌನ್ಸ್ನಾಗ ಲಕ್ಷ್ಮೇಶ್ವರ ಅಂತ ಬರೀತಾರೆ.
ಹಾಂ ಹಾಂ.
ಇಲ್ಲೇ ಬಸ್ತಿಬಣ ಗ್ರಾಮ, ಹುಲಿಗೇರಿ ಬಣ. ಹುಲಿಗೇರಿ ಬಣ ಅಂದ್ರೆ ಪುಲಿಗೇರಿ ಅಂತ ಆಗಲೇ ಹೋಗಿದ್ವಿಲ್ಲ ಸೋಮೇಶ್ವರ ದೇವಸ್ಥಾನ, ಪುಲಿಗೆರೆ ಅಂತ ಐತಲ್ರಿ, ಅದು ಹುಲಿಗೇರಿ ಬಣ. ಹುಲಿಗೇರಿ ಬಣ, ಬಣ ಅಂದ್ರೆ ಒಂದು ಏರಿಯಾ, ಅದು ಗುಂಪು, ಆ ಏರಿಯಾ ಆಕಾರ.
ಆ ಗುಂಪು, that part.
ಹುಲಿಗೆರೆ, ಹುಲಿ ಇರುವಂಥ ಕೆರೆ ಇದ್ದರೂ ಇರ್ಬೋದು ಅದು.
ಹಾಂ, ಅದು ಪುಲಿಗೆರೆ ಅಂತ ಇತ್ತಲ್ರಿ ಹಳೆ ಹೆಸರು, ಅದು ಉಳ್ಕೊಂಡಿದ್ದ ಅಲ್ಲಿಗೆ ಆ ಸೋಮೇಶ್ವರ ದೇವಸ್ಥಾನ ಏರಿಯಾಕ್ಕೆ, ಅದು ಹುಲಿಗೆರೆ ಬಣ ಅಂತ ಐತ್ರಿ ಈಗ.
ಹೌದು. ಅಲ್ಲ, ಹುಲಿಗಳು ಹೆಚ್ಚಿರುವಂಥ ಕೆರೆ.
ಹಾಂ, ಹುಲಿಗೆರೆ ಬಣ, ಅದು ಹುಲಿಗೆರೆ ಬಣ ಗ್ರಾಮನ ಅದೊಂದು, ಇದು ಬಸ್ತಿ ಬಣ ಗ್ರಾಮನ ಇದೊಂದು ಬೇರೆ, ಪೇಟೆ ಬಣ ಅಂತ ಐತೆ ಅದೊಂದು ಗ್ರಾಮನ ಬೇರೆ.
ಪೇಟೆ ಬಣ, ಪೇಟೆ ಬಣ.
ಹೌನ್ರಿ, ಆ ಪೇಟೆ ಇರ್ತಕ್ಕಂಥ ಇದು ಹಿಂಗೆ ಹಂಗೆ ಎಲ್ಲ ಊರು ಇವು ಬಣ ಸೇರಿ ಒಂದು ಲಕ್ಷ್ಮೀಶ್ವರ ಅಂತ ಆಗೈತಿ.
ಹಾಂ ಹಾಂ.
ಈಗ ಮೊನ್ನೆ ತಾಲೂಕು ರಚನೆ ಆಯ್ತಲ್ಲ ಸರ್, ತಾಲೂಕು ರಚನೆ ಒಳಗೆ 34 39 ಹಳ್ಳಿ ತೋರ್ಸ್ಯಾರ.
ಹ್ಞೂ ಹ್ಞೂ.
39 ಹಳ್ಳಿ ಒಳಗೆ ಲಕ್ಷ್ಮೇಶ್ವರ ಅಂತ ಎಲ್ಲಿ ಇಲ್ಲ. ಆ 39 ಹಳ್ಳಿಗಳಲ್ಲಿ ಬಸ್ತಿ ಬಣ ಗ್ರಾಮ, ಪೇಟೆ ಬಣ ಗ್ರಾಮ, ಹುಲಿಗೇರಿ ಬಣ ಗ್ರಾಮ ಅಂತಲೇ ಅದಾವ ಸರ್.
ಮತ್ತು
ಅದೆಲ್ಲ ಸೇರಿಸೊಂದು ಲಕ್ಷ್ಮೇಶ್ವರ ಅಂತ ಇಟ್ಟಿಲ್ವಾ?
ಇಲ್ಲ,
ಎಲ್ಲ ಸೇರಿಸಿ ಲಕ್ಷ್ಮೇಶ್ವರ ಅಂತ ಇಟ್ಟಿದ್ದಾರೆ.
ಇಟ್ಟಿಲ್ಲ, ಇಲ್ಲ ಕಂದಾಯದಾಗ ಇಲ್ಲ ಇಲ್ರಿ.
ಅಲ್ಲ, ತಾಲೂಕು ಹೆಸರು ಲಕ್ಷ್ಮೇಶ್ವರ.
ಅಲ್ಲ, ತಾಲೂಕು ಹೆಸರು ಅಲ್ಲ, ಹಿಂಗಾಗುತ್ತೆ ಅದು.
ಉಳ್ಕದವ್ರು, ಉಳ್ಕ ದಾಖಲೆ ಒಳಗೆ ಅದಾವು.
ನನಗನ್ಸಿ ಈ ಕ್ಷಣಕ್ಕೆ ಅನಿಸಿದ್ದು ಹೇಳ್ತೀನಿ. ಏನಂದರೆ ಕರ್ನಾಟಕ ಅಂತ ನಮ್ಮ ಕರ್ನಾಟಕಕ್ಕೆ ಅಂತಾರೆ.
ಹಾಂ, ಇಲ್ಲ, ಹಂಗೆ ಆ ಥರ ಐತ್ರಿ ಇದು, ಆ ಥರ ಐತ್ರಿ ಇದು.
ಕರ್ನಾಟಕ ಎಲ್ಲೈತಿ ಹಂಗಿರ್ಬೋದು ಅಂತ ನಾನು.
ಈಗ ನಮ್ಮ ವಿರುದ್ಧ ನೀವು ಹೇಳಿದ್ರಲ್ಲ, ಆ ಥರ ಐತಿ.
ಕೊಡಗು ಅಂತ ಐತಿ, ಕೊಡಗು ಅಂತ ಊರಿಲ್ಲ, ಕೊಡಗು ಜಿಲ್ಲಾ ಅಂತ ಕರಿತಿರಲ್ಲ, ಕೊಡಗು ಅಂತ ಊರಿಲ್ಲ ಐತಿ ನಿಮ್ಗಲ್ಲಿ, ಮಡಿಕೇರಿ ಅಂತ ಊರು ಐತಿ.
ಆ ಥರ ಇದೆ.
ಹಂಗಿದು ನಮ್ಮ ಲಕ್ಷ್ಮೇಶ್ವರ ಅನ್ನೋದೊಂದು. ಇಲ್ಲಿ ಯಾವ ಲಕ್ಷ್ಮೇಶ್ವರ ಅಂತಾರೆ, ಎಲ್ಲ ಸೇರಿ ಲಕ್ಷ್ಮೇಶ್ವರ.
ಎಲ್ಲ ಸೇರಿ ಲಕ್ಷ್ಮೇಶ್ವರ, ಕರೆಕ್ಟ್ ಅಲ್ವಾ?
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.